ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಾ, ಸೊ ಬಿಗ್ ಬಾಸ್ ಮನೆ ಈಗ ಒಂಥರ ದೆವ್ವದ ಮನೆ ಥರ ಆಗೋಗಿದೆ. ನಾರ್ಮಲ್ ಆಗಿ ನೀವು ಸೊ ಬೇರೆ ಬೇರೆ ಸೀಸನ್ಗಳಲ್ಲಿ ನೋಡಿರ್ತೀರ. ಸೊ ಗಂಧರ್ವರು ಆ್ಯಂಡ್ ರಾಕ್ಷಸರು ಅಂತ ಒಂದೆರಡು ಟೀಮ್ಗಳನ್ನು ಮಾಡಿ ಸೊ ಬಿಗ್ ಬಾಸ್ ಮನೆ ಒಂದು ವಾರ ಪೂರ್ತಿ ಸೊ ಅವರ ಒಂದು ಹಾವಳಿನ ಇರುತ್ತೆ ಅಂತಲೇ ಹೇಳ್ಬೋದು. ಒಂದ್ಸರಿ ಇವ್ರು ಗಂಧರ್ವರು ಆಗ್ತಾರೆ ಆ್ಯಂಡ್ ಇನ್ನೊಂದು ಸರಿ ಇನ್ನೊಂದು ಟೀಮು ಸೊ ರಾಕ್ಷಸರಾಗುವಂಥದ್ದು. ಆ್ಯಂಡ್ ಅದರಲ್ಲಿ ಯಾರು ತಾಳ್ಮೆಯಿಂದ ಇರ್ತಾರೆ ಆ್ಯಂಡ್ ಅವ್ರಿಗೆ ಮೇ ಬಿ ಕೆಲವೊಂದು ಪಾಯಿಂಟ್ಸ್ಗಳು ಆ ಥರ ಇರುತ್ತೆ ಅಂತ ಅನಿಸುತ್ತೆ. ಸೊ ಅದರಲ್ಲಿ ಅಗೇನ್ ಕ್ಯಾಪ್ಟನ್ಸಿ ವೀಕ್ ಇರುತ್ತೆ, ಜೊತೆಗೆ ಕ್ಯಾಪ್ಟನ್ಸಿ ಟಾಸ್ಕ್ಗಳು ಅದೇ ಒಂದು ಇದರಲ್ಲೇ ಇನ್ಕ್ಲೂಡ್ ಆಗಿರುತ್ತೆ. ಆ್ಯಂಡ್ ಕೊನೆಯಲ್ಲಿ ಯಾರು ಜಾಸ್ತಿ ಪಾಯಿಂಟ್ಸ್ ತಗೊಂಡಿರ್ತಾರೆ ಸೊ ಅವರು ಕ್ಯಾಪ್ಟನ್ಸಿ ಇದಕ್ಕೆ ಓಟಕ್ಕೆ ಆಯ್ಕೆ ಆಗಿ ಕ್ಯಾಪ್ಟನ್ ಕೂಡ ಆಗಬಹುದು. ಓಕೆ, ಸೊ ಅದೇ ರೀತಿಯಲ್ಲಿ ನಿನ್ನೆ ರಾತ್ರಿನೇ ಒಂದು ಇಲ್ಲಿ ಪ್ರೋಮೋ ರೀತಿಯಲ್ಲಿ ಚಿಕ್ಕದಾಗಿ ಒಂದು ಬಿಟ್ಟಿದ್ರು. ಸೊ ಮೇ ಬಿ ನಾಳೆ ಒಂದು ಏನೋ ಇದೆ ಅನ್ನೋ ರೀತಿಯಲ್ಲಿ ನಾಳೆ ಬಾ ಅಂತ ಒಂದು ಟ್ಯಾಗ್ಲೈನ್ ಹಾಕೊಂಡು ಸೊ ಒಂದು ಜಸ್ಟ್ ಚಿಕ್ಕದಾಗಿ ಒಂದು ಕಣ್ಣಿನ ಒಂದು ಏನು ರೆಪ್ಪೆ ಒಂದು ಬಡಿಯೋ ರೀತಿಯಲ್ಲಿ ಒಂದು ಪ್ರೋಮೋ ಅಪ್ಲೋಡ್ ಮಾಡಿದ್ರು. ಅವಾಗಲೇ ಗೊತ್ತಾಗಿತ್ತು ಮೇ ಬಿ ಏನೋ ಒಂದು ರಾಕ್ಷಸರು ಗಂಧರ್ವರು ಅಂತ ಏನಿದೆಯಲ್ಲ, ಸೊ ಅದ್ರ ಬಗ್ಗೆ ಇರ್ಬೋದು ಪ್ರೋಮೋ. ಜೊತೆಗೆ ಅದಕ್ಕಿಂತ ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡ್ತಿದ್ದಾರೆ ಅಂತ ಅನಿಸಿತ್ತು. ಸೊ ಅದೇ ರೀತಿಯಲ್ಲಿ ಇವಾಗ ಸೊ ಅಲ್ಲಿ ನೋಡ್ತಾ ಇದ್ರೆ ನೀವು ಸಿಕ್ಕಾಪಟ್ಟೆ ಮನೆ ನೋಡ್ತಾ ಇದ್ರೆ ಸ್ವಲ್ಪ ತುಂಬ ಸ್ಕೇರಿಯಾಗಿ ಡಿಸೈನ್ ಮಾಡಿದ್ದಾರೆ. ಇಂಟೀರಿಯರ್ ಒಂದು ಸ್ವಲ್ಪ ಸೆಟಪ್ ತುಂಬ ಚೆನ್ನಾಗಿದೆ. ಆ ಒಂದು ಅಸ್ಥಿ ಪಂಜರಗಳು ನೋಡ್ತಾ ಇದ್ದೀರಾ, ದೆವ್ವದ ಮುಖಗಳು ನೋಡ್ತಾ ಇದ್ದೀರಾ. ಬಿಗ್ ಬಾಸ್ ಅಲ್ಲಿ ಏನು ಔಟ್ ಹೊರಗಡೆ ಇದೆಯಲ್ಲ, ಸೊ ಅರಮನೆ, ನಮ್ಮ ಮೈಸೂರು ಅರಮನೆ ಪ್ಯಾಲೇಸ್ ಅದ್ರ ಮೇಲ್ಗಡೆ ಕೂಡ ಫುಲ್ ಸೆಟಪ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಓಕೆ, ಟಾಸ್ಕ್ ಅರೇಂಜ್ ಸಖತ್ತಾಗಿ ಮಾಡಿದ್ದಾರೆ. ಸೊ ಅದು ನೋಡೋಣ ಯಾವ ರೀತಿಯಲ್ಲಿ ಈ ವಾರ ಪೂರ್ತಿ ಇರುತ್ತೆ ಅಂತ. ಆ್ಯಂಡ್ ನೋಡ್ತಾ ಇದ್ರೆ ಅಲ್ಲಿ ಸ್ಟಾರ್ಟಿಂಗಲ್ಲೇ ಅಲ್ಲಿ ಬಿಗ್ ಬಾಸ್ ಏನು ಮಾತಾಡ್ತಾರಲ್ಲ, ಸೊ ಅದು ಸ್ವಲ್ಪ ಸ್ಕೇರಿ ಆಗಿದೆ. ಅಂದರೆ ಎಲ್ಲೋ ಬಿಗ್ ಬಾಸ್ ಅವ್ರನ್ನ ಯಾರೋ ಕಿಡ್ನಾಪ್ ಮಾಡಿ ಟ್ರ್ಯಾಪ್ ಮಾಡಿ ಇಟ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಅಲ್ಲಿ ವಾಯ್ಸ್ ಬರುತ್ತೆ. ಸ್ಟಾರ್ಟಿಂಗಲ್ಲಿ ಬಿಗ್ ಬಾಸ್ ವಾಯ್ಸ್ ಅಬ್ಸರ್ವ್ ಮಾಡಿದ್ರೆ ನೀವು ಇದು ಬಿಗ್ ಬಾಸ್ ಅನ್ನೋ ರೀತಿಯಲ್ಲಿ ಏನೋ ಬರುತ್ತೆ ಅದು. ಅಂದರೆ ಈ ಮಾತಾಡಲಿಕ್ಕೆ ಕಷ್ಟಪಡೋ ರೀತಿಯಲ್ಲಿ ಬಿಗ್ ಬಾಸ್ ಇದು ಅನ್ನೋ ರೀತಿಯಲ್ಲಿ ಹೇಳಲಿಕ್ಕೆ ಬಂದಾಗ ಸೊ ಅವಾಗ ಅಲ್ಲಿ ವಿಲನ್ ವಾಯ್ಸ್ ಬರುತ್ತೆ. ಸೊ ಅಂದರೆ ಈ ಮನೆಯನ್ನು ಯಾರು ಆಕ್ರಮಣ ಮಾಡ್ಕೊಂಡಿದಾರಲ್ಲ, ಸೊ ಅವ್ರ ವಾಯ್ಸ್ ಬರುವಂಥದ್ದು. ಆ್ಯಂಡ್ ಅಲ್ಲಿ ಹೇಳುವಂಥದ್ದು ಏನು ಅಂತಂದರೆ, ಈ ಮನೆಯಲ್ಲಿ ಎಲ್ಲ ನಿರ್ಧಾರಗಳು ನಂದೇ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಬ್ಬರನೂ ನಂದೇ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಆ್ಯಂಡ್ ಅಲ್ಲಿರುವಂಥ ಕಂಟೆಸ್ಟೆಂಟ್ ಎಲ್ಲರೂ ಕೂಡ ಭಯ ಪಡ್ತಾರೆ, ಕೆಲವರು ಆಶ್ಚರ್ಯ ಪಡ್ತಾರೆ, ಕೆಲವರು ಸ್ಮೈಲ್ ಮಾಡ್ತಿದ್ದಾರೆ. ರಜತ್ ನೋಡ್ತಾ ಇದ್ರೆ ಓ ಬಂತಲ್ಲಪ್ಪ ಏನೋ ಒಂದು ಹೊಸದಾಗಿ ಏನೋ ಟಾಸ್ಕ್ ಕೊಟ್ಟವ್ರೆ ಅಂತ. ಯಾರೋ ನಮ್ಮ ಇವರು ಚೈತ್ರ ಲಾಸ್ಟ್ ಸೀಸನಲ್ಲೂ ಹಿಂಗೆ ಎದುರ್ಕೊಂಡಿದ್ರು ಯಾವುದೋ ಒಂದು ದೆವ್ವದ ವಿಚಾರಕ್ಕೆ. Because ದೆವ್ವದ ವಿಚಾರ ಲಾಸ್ಟ್ ಸೀಸನ್ ಏನಕ್ಕೆ ಬಂತು ಅಂತಂದರೆ ಯಾವುದೋ ಒಂದು ಸೀರಿಯಲ್ ಬರ್ತಾ ಇತ್ತು, ಯಾವುದೋ ದೆವ್ವದ ರಿಲೇಟೆಡ್ ಹಾರರ್ ಸೀರಿಯಲ್ ಅದು. ಸೊ ಅವರ ಪ್ರಮೋಷನ್ಗೆ ಅಂತ ಬಂದಾಗ ಒಂದು ಸ್ವಲ್ಪ ಝಲಕ್ ಕೊಟ್ಟಿದ್ರು. ಸೊ ಅವಾಗ ಕೂಡ ಅಷ್ಟೇ ಚೈತ್ರ ಅವರು ಸಿಕ್ಕಾಪಟ್ಟೆ ಹೆದರಿದ್ರು. ಸೊ ಇವಾಗಲೂ ಕೂಡ ಹಂಗೆ ಹೆದರ್ತಾವ್ರೆ, ಗೊತ್ತಿದ್ದು ಕೂಡ ಹೆದರ್ತಾರಲ್ಲ, ಏನು ನಾಟಕ ಮಾಡ್ತಾವ್ರ ಅಂತ ಮೇ ಬಿ ಭಯ ಇರ್ಬೋದೇನೋಪ್ಪ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಅದೇ ವಾಯ್ಸ್ ಬರುತ್ತೆ. ಆ್ಯಂಡ್ ವಾಯ್ಸ್ ಬಂದಾದ್ಮೇಲೆ ಸೊ ಈಗ ಈ ಮನೆ ಕಂಟ್ರೋಲ್ ಮಾಡ್ತಿರೋದು ಆ ನಿಮ್ಮ ಬಿಗ್ ಬಾಸ್ ಅಲ್ಲ ಅಂತಾರೆ. ಸೊ ಅವಾಗ ಚೈತ್ರ ಬಾಯಿಂದ ಯಾರು ಅಂತ ಬಂದ ತಕ್ಷಣ ನಾನು ವಿಲನ್ ಅಂತ ಬಂದ್ಬಿಡುತ್ತೆ. ಅದಾದ್ಮೇಲೆ ನಗು ಇದೆಯಲ್ಲ, ಸಖತ್ ಸ್ಕೇರಿ ಆಗಿದೆ ಅಂತ ಅನ್ಸುತ್ತೆ. ಸೊ ನಮಗೆ ಹೊರಗಡೆ ಕುಂತವ್ರಿಗೆ ಮೇ ಬಿ ಅಷ್ಟು ಅನ್ಸಲ್ಲ, ಬಟ್ ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಅಂತಂತ ಬಂದಾಗ ಸಿಕ್ಕಾಪಟ್ಟೆ ಸ್ಪೀಕರ್ಗಳನ್ನ ಹಾಕಿರ್ತಾರಲ್ಲ, ಸೊ ಮೇ ಬಿ ಅದು ಸ್ವಲ್ಪ ವಾಯ್ಸ್ ಜಾಸ್ತಿ ಕೇಳಿಸುತ್ತೆ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಸಡನ್ನಾಗಿ ಹೆಂಗೆ ಹೇಳಿದಾಗ ಒಂಚೂರು ಮೈಯೆಲ್ಲ ಜುಮ್ ಅನ್ನೋ ರೀತಿಯಲ್ಲಿ ಅನ್ಸುತ್ತೆ ಅವ್ರಿಗೆ. ಸೊ ಅದಕ್ಕೆ ಅಲ್ಲಿ ಅಷ್ಟೊಂದೆಲ್ಲ ಮೇ ಬಿ ಚೈತ್ರ ಭಯ ಪಡ್ತಿರ್ಬೋದು ಅಂತ ನನಗನ್ಸುತ್ತೆ. ಆ್ಯಂಡ್ ಏನು ಅನ್ನಿಸ್ತು ನಿಮಗೆ ಪ್ರೋಮೋ ನೋಡಿದಾದ್ಮೇಲೆ ಏನಿರ್ಬೋದು ಅಂತ ಅನ್ಸುತ್ತೆ? ಈ ಏಂಜಲ್ಸ್ ಆ್ಯಂಡ್ ಡೆವಿಲ್ಸ್, ಗಂಧರ್ವರು ಮತ್ತು ರಾಕ್ಷಸರು ಅದೇ ಕಂಟಿನ್ಯೂ ಆಗುತ್ತೆ ಅಂತ ಅನ್ಸುತ್ತಾ, ಅಥವಾ ಬೇರೆ ಏನಾದರೂ ತೊಗೊಂಡು ಬರ್ತಿದ್ದಾರೆ ಅಂತ ಅನ್ಸುತ್ತಾ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನನ್ನನ್ನು ಕೇಳೋಕ್ಕೋದ್ರೆ ಇದು ಗಂಧರ್ವರು ಆ್ಯಂಡ್ ರಾಕ್ಷಸರು ಅಂತ ಏನಿದೆಯಲ್ಲ, ಸೊ ಅದೇ ರೀತಿಯಲ್ಲಿ ಕಾನ್ಸೆಪ್ಟ್ ಇದೆ. ಬಟ್ ನನಗಿಲ್ಲಿ ಕಾಣಿಸ್ತಿರುವಂಥವ್ರು ಓನ್ಲಿ ವಿಲನ್ಸ್ ಅವರು, ಇದೇನು ರಾಕ್ಷಸರು ಅಂತ ಹೇಳ್ತಿದ್ದಾರೆ ಅವ್ರು ಮಾತ್ರ ಕಾಣಿಸ್ತಿದ್ದಾರೆ, ಗಂಧರ್ವರು ಎಲ್ಲಿ ಅಂತ ಕಾಣಿಸ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನನಗೆಲ್ಲೋ ಇದು ಏನು ಗಂಧರ್ವರು ರಾಕ್ಷಸರು ಅಂತಿದೆಯಲ್ಲ, ಸೊ ಅದನ್ನೇ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿ ತೊಗೊಂಡ್ ಬರೋಣ ಈ ಸರಿ ಅಂತ ಹೇಳ್ಕೊಂಡು, ಸೊ ಮೇ ಬಿ ಏನೋ ಡಿಫ್ರೆಂಟ್ ಆಗಿ ತೊಗೊಂಡ್ ಬರ್ತಿದ್ದಾರೆ ಅಂತ ಅನ್ಸುತ್ತೆ. ಸೊ ಲಾಸ್ಟ್ ಸೀಸನ್ ಎಲ್ಲ ಕೆಲವು ಸೀಸನ್ ನೋಡ್ತಾ ಇದ್ರೆ ಗಂಧರ್ವರು ರಾಕ್ಷಸರು ಅಂತಿತ್ತು, ಬಟ್ ಇಲ್ಲಿ ವಿಲನ್ ಅಂತ ತೊಗೊಂಡ್ ಬಂದಿದ್ದಾರೆ. ಸೊ ಅಲ್ಲಿ ನೋಡ್ತಾ ಇದ್ರು ಕೂಡ ವಿಲನ್ ಅಂತಾನೆ ಅಲ್ಲಿ ಹಾಕಿರುವಂಥದ್ದು. ಆ್ಯಂಡ್ ವಿಲನ್ಗಳಾಗಿ ಇಲ್ಲಿ ಕಾಣಿಸ್ಕೊಂಡಿರುವಂಥದ್ದು ಒಂದು ಅಲ್ಲಿ ಸ್ಪಂದನ ನೋಡ್ತಾ ಇದ್ರೆ ನೀವು ನಾರ್ಮಲಿ ಇವರು ರಾಕ್ಷಸರು ಏನು ಗಂಧರ್ವರು ಇರ್ತಿದ್ರು. ಸೊ ಆ ಸೀಸನ್ ಥರ ಅಲ್ಲಿ ರಾಕ್ಷಸರಿಗೆ ಏನು ಕೊಂಬು ಇರ್ತೈತಲ್ಲ ರೆಡ್ ಕಲರ್ದು, ಸೊ ಅದೇ ಕಂಟಿನ್ಯೂ ಆಗ್ತಿದೆ. ಆ್ಯಂಡ್ ಅಲ್ಲಿ ನಮ್ಮ ಸೂರಜ್ ನೋಡಿ ಮುಖಕ್ಕೆಲ್ಲ ಫುಲ್ ಇದಾಗಿದೆ, ಒಂಥರ ಏನೋ ಶೇಪ್ ಔಟ್ ಆದ ರೀತಿಯಲ್ಲಿ ಫುಲ್ಲು ಬರ್ನಾಗಿರೋ ರೀತಿಯಲ್ಲಿ ಮೇಕಪ್ ಮಾಡಿದ್ದಾರೆ. ಅದಾದಮೇಲೆ ರಜತ್ ಅಗೇನ್ ಇಲ್ಲಿ ವಿಲನ್ ಆಗಿ ಕಾಣಿಸ್ಕೊಂತಿದ್ದಾರೆ ವಿಲನ್ ಟೀಮಲ್ಲಿ. ಆ್ಯಂಡ್ ರಘು ವಿಲನ್ ಟೀಮಲ್ಲಿದ್ದಾರೆ. ಆ್ಯಂಡ್ ನಮ್ಮ ಗಿಲ್ಲಿ ಕೂಡ ವಿಲನ್ ಟೀಮಲ್ಲಿ ಇದ್ದಾನೆ ಅಂತಂದರೆ ಅದ್ಭುತನೇ ಅಲ್ಲಿ. ಆ್ಯಂಡ್ ಯಾರು ಅಪೋಸಿಟ್ ಟೀಮಲ್ಲಿದ್ದಾರೆ ನರಕನೇ ಅಂತಲೇ ಹೇಳ್ಬಿಡ್ತೀನಿ. ಆ್ಯಂಡ್ ಇಲ್ಲಿ ರಾಶಿಕಾ ಕೂಡ ವಿಲನ್ ಟೀಮಲ್ಲಿ ಇದ್ದಾರೆ ಅಂತ ಅನ್ಸುತ್ತೆ, ಮೇಕಪ್ ನೋಡ್ತಾ ಇದ್ರೆ. ಸೊ ಅವರು ಕೂಡ ವಿಲನ್ ಟೀಮಲ್ಲೇ ಇದ್ದಾರೆ ಅಂತ ಅನ್ಸುತ್ತೆ. ಸೊ ಇಷ್ಟು ಜನ ಏನು 6 ಜನ ಇದಾರಲ್ಲ, ಸೊ ಇವರೆಲ್ಲ ಕೂಡ ವಿಲನ್ ಟೀಮಲ್ಲಿ ಇರುವಂಥದ್ದು. ಸ್ಪಂದನ ಅದೇನು ವಿಲನ್ ಮಾಡ್ತಾರೋ ನೋಡಬೇಕು, ಇವಾಗಂತೂ ಪರ್ಫಾರ್ಮ್ ಮಾಡಲೇಬೇಕು ಟಾಸ್ಕ್ ಅಂತ ಬಂದಾಗ. ಗಿಲ್ಲಿಗಂತೂ ಹೇಳೋದೇ ಬೇಕಿಲ್ಲ, ಅವ್ನು ನಾರ್ಮಲಿ ಎಲ್ಲರೂ ಕೂಡ ಕಾಟ ಕೊಡ್ತಾನೆ. ಸೊ ಇವಾಗ ಇಂಥ ಟಾಸ್ಕ್ ಸಿಕ್ಕರೆ ಬಿಡ್ತಾನೆ ಅವನು, ತಿಂದ ಹಂಗೆ ಬಗದಾಕ್ಬಿಡ್ತಾನೆ. ಓಕೆ, ಆ್ಯಂಡ್ ರಾಶಿಕಾ, ಸೊ ರಾಶಿಕಾ ಕಡೆಯಿಂದನೂ ಕೂಡ ನಾರ್ಮಲ್ ಇರಿಟೇಟಿಂಗ್ ಅಂತ ಅನ್ಸುತ್ತೆ ಜನರಿಗೆ. ಬಟ್ ಇವಾಗ ಟಾಸ್ಕ್ ಅಂತ ಕೊಟ್ಟಿದ್ದಾರೆ. ನಾರ್ಮಲಿ ಫಿಸಿಕಲ್ ಟಾಸ್ಕು ಅದು ಇದು ಅಂತಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ರಾಶಿಕಾ ಅವರು. ಬಟ್ ಈ ಟಾಸ್ಕ್ನ ಯಾವ ರೀತಿಯಲ್ಲಿ ಪರ್ಫಾರ್ಮ್ ಮಾಡ್ತಾರೆ, ಅಷ್ಟು ಸೀರಿಯಸ್ ಆಗಿ ಮಾಡ್ತಾರೆ ನೋಡಬೇಕು. Because ಅವ್ರು ಸುಮ್ಮನೆ ಮಾತು ಮಾತಿಗೆಲ್ಲ ಕೆಲವು ಟೈಮಲ್ಲಿ ನಗ್ತಾ ಇರ್ತಾರೆ. ಬಟ್ ಇವಾಗ ಇದನ್ನು ಸೀರಿಯಸ್ ಆಗಿ ತಗೊಂಡು ಸೊ ಸ್ಕೇರಿಯಾಗಿ ಮಾಡಬೇಕಾಗತ್ತೆ. ಆ್ಯಂಡ್ ಸೂರಜ್ ಅಂತ ಬಂದಾಗ ಮೇ ಬಿ ಅವ್ರಿಗೆ ಮೇ ಬಿ ಸೂಟ್ ಆಗುತ್ತೆ ಅಂತ ಅನ್ಸುತ್ತೆ. ಯಾಕಂದರೆ ಫಿಸಿಕಲ್ ಟಾಸ್ಕು ಸ್ವಲ್ಪ ಸ್ಕಿಲ್ಫುಲ್ ಆಗಿರುವಂಥ ಟಾಸ್ಕ್ ಅಂದರೆ ಸ್ವಲ್ಪ ಅವರೆಲ್ಲೋ ಹಿಂದೆ ಇರ್ತಾರೆ. ಬಟ್ ಇದರಲ್ಲಿ ಮೇ ಬಿ ಪರ್ಫಾರ್ಮ್ ಮಾಡಬೇಕಾಗತ್ತೆ ಆ್ಯಂಡ್ ಮಾಡಲೇಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ ಈ ಸರಿ. ಆ್ಯಂಡ್ ರಜತ್ ಒಂದು ಅವ್ರ ಕ್ಯಾರೆಕ್ಟರ್ ಇರುವಂಥದ್ದೇನೆ ಹೆಂಗೆ, ಸೊ ಅವರು ತೋರಿಸೇ ತೋರಿಸ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ರಘು, ಸೊ ರಘು ಓಕೆ, ಒಳ್ಳೆ ಅವಕಾಶ ಸಿಕ್ಕಿದೆ ಇವಾಗ. ನಿನ್ನೆ ಹೇಳ್ತಿದ್ನಲ್ಲ ಗಿಲ್ಲಿ, ಸೊ ಸ್ಟಾರ್ಟಿಂಗ್ ಅವ್ರು ಬಂದಾಗ ಅನ್ಕೊಂಡ್ರು ಹೊಡಿ ಬಡಿ ಇರುತ್ತೆ, ಲಾಂಗು ಮಚ್ಚಿರುತ್ತೆ ಅಂತ. ಬಟ್ ಇಲ್ಲಿ ನೋಡ್ತಾ ಇದ್ರೆ ಬೆಳ್ಳುಳ್ಳಿ ಅದೇನೋ ಬಿಡಿಸ್ಕೊಂಡು ಕೂತಿದ್ದಾರೆ ಅಂತ. ಬಟ್ ಈ ಸಾರಿ ಅವ್ರಿಗೆ ಒಂದು ಅವಕಾಶ ಸಿಕ್ಕಿದೆ. ಸೊ ಕಾಂತಾರ ಸಿನಿಮಾದಲ್ಲಿ ಯಾವ ರೀತಿಯಲ್ಲಿ ವಿಲನ್ ಕ್ಯಾರೆಕ್ಟರ್ ಆಗಿತ್ತಲ್ಲ, ಸೊ ಅಗೇನ್ ಇಲ್ಲೂ ಕೂಡ ಅದೇ ಒಂದು ರೀತಿಯಲ್ಲಿ ಪರ್ಫಾರ್ಮ್ ಮಾಡಬೇಕಾಗತ್ತೆ. ಆ್ಯಂಡ್ ಅವ್ರಿಗೆ ಒಂದು ಒಳ್ಳೆ ಅವಕಾಶ ಕೂಡ, ಅವ್ರಿಗೆ ಏನು ಆಸೆ ಇದೆ ಸಿನಿಮಾದಲ್ಲಿ ನಾನು ಆ್ಯಕ್ಟಿಂಗ್ ಮಾಡಬೇಕು ವಿಲನ್ ಆಗಿ ಹಾಗೆ ಹೇಗೆ ಅಂತ.
ಬಟ್ ಅದನ್ನ ಇವಾಗ ತೋರಿಸ್ಕೊಳ್ಳೋವಂಥ ಒಂದೆಲ್ಲ ಒಂದು ಮೀನ್ಸ್ ಅವ್ರಿಗೆ ಅವಕಾಶ ಇದೆ. ಸೊ ಅದನ್ನು ತೋರಿಸ್ಕೊಬೇಕು ಅಂತ ನನ್ನ ಒಂದು ಅನಿಸಿಕೆ, ತೋರಿಸ್ಲಿ. ಆ್ಯಂಡ್ ಇದಾದ್ಮೇಲೆ ಅಪೋಸಿಟ್ ಟೀಮಲ್ಲಿ ಇರುವಂಥವ್ರು ನನ್ನ ಪ್ರಕಾರ so Malu and Kavya, Ashwini, Dhanush, Dhruvanth, Chaitra and Rakshita. So ಈ ಒಂದು 6 ಜನ ಅಪೋಸಿಟ್ ಟೀಮಲ್ಲಿ ಇದ್ದಾರೆ. ಸೊ ಇವ್ರಿಗೆ ಏನು ಕೊಟ್ಟಿದ್ದಾರೆ, ಯಾವ ಒಂದು ಪಾತ್ರ ಕೊಟ್ಟಿದ್ದಾರೆ ಅಂತ ನೋಡಬೇಕಾಗತ್ತೆ. ನಾನು ಇವಾಗ 6 ಜನ ಏನು ಹೇಳಿದೆ, ಸ್ಪಂದನದಿಂದ ರಘುವರೆಗೂ ಕೂಡ. ಸೊ ಅವರು ಇವಾಗ ವಿಲನ್ ಟೀಮಲ್ಲಿದ್ದಾರೆ. ಸೊ ಇವಾಗ ಉಳಿದಂಥವ್ರು ಅವ್ರೇನು ಸಾಮಾನ್ಯ ಜನರ ಅಥವಾ ಅವ್ರನ್ನ ಏನಾದರೂ ಇವರೆಲ್ಲ ಟ್ರ್ಯಾಪ್ ಮಾಡ್ಕೊಂಡು ಇಟ್ಕೊಂಡಿದ್ದಾರಾ, ಸೊ ಏನು ಅನ್ನುವಂಥದ್ದನ್ನು ನಾವು ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುವಂಥದ್ದು, ಅಥವಾ ಸೊ ನೆಕ್ಸ್ಟ್ ಪ್ರೋಮೋದಲ್ಲಿ ಏನಾದರೂ ಅದ್ರ ಬಗ್ಗೆ ರಿವ್ಯೂ ಮಾಡಿದಾಗ ಗೊತ್ತಾಗುವಂಥದ್ದು. ಅಲ್ಲಿವರೆಗೂ ಕೂಡ ಅವ್ರ ಬಗ್ಗೆ ಏನು ಅಂತ ಗೊತ್ತಿಲ್ಲ, ಅವರು ಯಾವ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಿದ್ದಾರೆ ಅಂತ. ಓಕೆ, ಅವ್ರೇನಾದರೂ ಏಂಜಲ್ಸ್ ಇದ್ದಾರೆ, ನನ್ನ ಪ್ರಕಾರ ಏಂಜಲ್ಸ್ ಆ್ಯಂಡ್ ರಾಕ್ಷಸರಲ್ಲ, ಇದು ಏನೋ ಡಿಫ್ರೆಂಟ್ ಆಗಿ ತೊಗೊಂಡು ಬಂದಿದ್ದಾರೆ ಅಂತ ನನಗನ್ಸುತ್ತೆ. ಆ್ಯಂಡ್ ತುಂಬ ಇಂಟ್ರೆಸ್ಟಿಂಗ್ ಕೂಡ ಆಗಿದೆ. ಅಲ್ಲೆಲ್ಲ ನೋಡ್ತಾ ಇದ್ರೆ ನೀವು ಎಚ್ಚರ ಅಂತೆಲ್ಲ ಬರ್ದಿದ್ದಾರೆ, ನಾಳೆ ಬಾ ಅಂತೆಲ್ಲ ಬರ್ದಿದ್ದಾರೆ. ಸೊ ಇದನ್ನ ನೋಡ್ತಾ ಇದ್ರೆ ಏನೋ ಡಿಫ್ರೆಂಟ್ ಆಗಿ ರೆಡಿ ಮಾಡಿದ್ದಾರೆ, ಟಾಸ್ಕ್ನ ಡಿಸೈನ್ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಬೇರೆ ಎಲ್ಲಾದರೂ ಯಾವುದಾದ್ರೂ ಬಿಗ್ ಬಾಸಲ್ಲಿ ಏನಾದರೂ ಈ ಥರ ಮಾಡಿದ್ರಾ ಅನ್ನುವಂಥದ್ದು ಕೂಡ ನೋಡಬೇಕಾಗತ್ತೆ. ನನಗೆ ಗೊತ್ತಿರೋಂಗೆ ನಾನು ಜಾಸ್ತಿ ಬೇರೆ ಒಂದು ಬಿಗ್ ಬಾಸ್, ಬೇರೆ ಭಾಷೆಯ ಒಂದು ಬಿಗ್ ಬಾಸ್ಗಳನ್ನು ಅಷ್ಟೊಂದಾಗಿ ಫಾಲೋ ಮಾಡಲ್ಲ. ಸೊ ಅದಕ್ಕೋಸ್ಕರ ನನಗಂತೂ ಇದ್ರ ಬಗ್ಗೆ ಐಡಿಯಾ ಇಲ್ಲ. ಮೇ ಬಿ ಇದು ಫಸ್ಟ್ ಟೈಮ್ ಮೇ ಬಿ ಬಿಗ್ ಬಾಸಲ್ಲಿ ಈ ಥರದ್ದೊಂದು ತೊಗೊಂಡು ಬರ್ತೀರಂತ ಅನಿಸುತ್ತೆ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನಾನಂತೂ ಮುಖ್ಯವಾಗಿ ಕಾಯ್ತಾ ಇರುವಂಥದ್ದು ನಮ್ಮ ಗಿಲ್ಲಿ ಯಾವ ರೀತಿಯಲ್ಲಿ ಪರ್ಫಾರ್ಮ್ ಮಾಡ್ತಾನೆ ಅಂತ. ನಾರ್ಮಲಿ ಅವ್ನು ತುಂಬ ಚೆನ್ನಾಗೇ ಮಾಡ್ತಾನೆ, ಕಾಟ ಕೊಡ್ತಾನೆ. ಸೊ ಖಂಡಿತವಾಗ್ಲೂ ಅಶ್ವಿನಿ ಅವ್ರನ್ನ ಆ್ಯಂಡ್ ಧ್ರುವಂತ್ ಅವ್ರನ್ನ ಅಂತೂ ಟಾರ್ಗೆಟ್ ಮಾಡೇ ಮಾಡ್ತಾನೆ, ಮಿಸ್ಸೇ ಇಲ್ಲ. ಆ್ಯಂಡ್ ಸ್ಪಂದನ ಯಾರನ್ನ ಟಾರ್ಗೆಟ್ ಮಾಡ್ತಾರೆ, ರಾಶಿಕಾ ಯಾರನ್ನ ಟಾರ್ಗೆಟ್ ಮಾಡ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ಸೊ ನೋಡೋಣ, ರಾಶಿಕಾ ಅಂದ್ರೆ ಮಾತ್ರಕ್ಕೆ ಈ ಥರದೊಂದು ಟಾಸ್ಕಿಗೆ ಕಷ್ಟ ಆಗ್ಬೋದು, ಬಟ್ ಟ್ರೈ ಮಾಡಲೇಬೇಕಾಗತ್ತೆ. ಆ್ಯಂಡ್ ರಜತ್ ಖಂಡಿತವಾಗ್ಲೂ ಅಶ್ವಿನಿ ಅವ್ರನ್ನ ಟಾರ್ಗೆಟ್ ಮಾಡ್ತಾನೆ ಅಂತ ನನಗನ್ಸುತ್ತೆ. ಅಶ್ವಿನಿ ಅವ್ರ ಧ್ರುವಂತ್, ಸೊ ಅವರಿಬ್ಬರನ್ನಂತೂ ಫಿಕ್ಸ್ ಬಿಡೋದಿಲ್ಲ, ಕಾಟ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆ್ಯಂಡ್ ರಘು ಅಂತ ಬಂದರೆ ಮೇ ಬಿ ಗಿಲ್ಲಿಗಂತ ಅನಿಸುತ್ತೆ. ಸೊ ಗಿಲ್ಲಿ ಅವ್ರ ಧ್ರುವಂತ್, ಸೊ ಅವರಿಬ್ಬರಲ್ಲಿ ಒಬ್ಬರನ್ನ ಸೊ ಟಾರ್ಗೆಟ್ ಮಾಡಿಕೊಂಡು ಸೊ ಅವ್ರು ಕಾಟ ಕೊಡುವಂಥದ್ದು ಮಾಡಬಹುದು ಅಂತ ನನಗನ್ಸುತ್ತಪ್ಪ. ಓಕೆ, ಆ್ಯಂಡ್ ಇನ್ನು ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಏನು ಅಂತ ಈ ಒಂದು ಪ್ರೋಮೋ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಬಾಯ್.
Sorry ass DJ.